ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. ಭಾರತದ ಮಣ್ಣುಗಳು. ಸೊ ಈ ವಿಷಯದ ಮೇಲೆ FDA ಮತ್ತು SDA ಪರೀಕ್ಷೆಗೆ ಹೆಲ್ಪ್ ಆಗೋ ರೀತಿ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಮ್ಮ ಚಾನಲ್ ಬಗ್ಗೆ ನಿಮಗೆ ಯಾವುದೇ ರೀತಿ ಸಲಹೆ ನೀಡಬೇಕು ಅನಿಸಿದ್ರೆ ಅಥವಾ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮಣ್ಣಿನ ಅಧ್ಯಯನವನ್ನು ನಾವು ಪೆಡೋಲಜಿ ಅಂತ ಕರಿತೀವಿ. ICAR, Indian Council of Agriculture Research, ಈ ಸಂಸ್ಥೆ ಭಾರತದ ಮಣ್ಣುಗಳನ್ನು 8 ವಿಧವಾಗಿ ವಿಂಗಡಿಸಿದೆ. 8 ವಿಧದ ಮಣ್ಣುಗಳು ಯಾವುವು ಅಂದರೆ, ಮೆಕ್ಕಲು ಮಣ್ಣು, ಅದನ್ನು ರೇವ್ ಮಣ್ಣು ಅಂತ ಕೂಡ ಕರೀತಾರೆ. ಕಪ್ಪು ಮಣ್ಣು, ರೇಗಾರ್ ಮಣ್ಣು ಅಂತ ಕೂಡ ಕರೀತಾರೆ. ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಜೌಗು ಮಣ್ಣು, ಪರ್ವತ ಮಣ್ಣು ಮತ್ತು ತೆರಾಯಿ ಮಣ್ಣು. ಸೊ ಮೊದಲಿಗೆ ಮೆಕ್ಕಲು ಮಣ್ಣು ಅಥವಾ ರೇವ್ ಮಣ್ಣು. ಈ ಮಣ್ಣು ನದಿಯು ಹೊತ್ತಿ ತಂದಿರುವಂತಹ ಮಣ್ಣು. ಅಂದರೆ ನದಿ ಹರಿದು ಬರುವ ಪ್ರದೇಶದಲ್ಲಿ ಸಂಗ್ರಹವಾಗುವ ಮಣ್ಣನ್ನು ನಾವು ಮೆಕ್ಕಲು ಮಣ್ಣು ಅಂತ ಕರಿತೀವಿ. ಭಾರತದಲ್ಲಿ ಹೆಚ್ಚು ಪ್ರದೇಶದಲ್ಲಿ ಹರಡಿರುವ ಮಣ್ಣು ಅಂದರೆ ಮೆಕ್ಕಲು ಮಣ್ಣು. ಗಂಗಾ, ಯಮುನಾ, ಸಿಂಧು ಪ್ರದೇಶದಲ್ಲಿ ಹರಡಿಕೊಂಡಿದೆ ಇದು. ಆ್ಯಂಡ್ ಇದರಲ್ಲಿ ರಂಜಕ, ಪೊಟ್ಯಾಷ್ ಮತ್ತು ಸುಣ್ಣದ ಅಂಶ ಹೆಚ್ಚಾಗಿದೆ. ಇದರ ವಿಸ್ತೀರ್ಣ 43.6% ವಿಸ್ತೀರ್ಣ ಹೊಂದಿದೆ ಭಾರತದಲ್ಲಿದು. ಆ್ಯಂಡ್ ಗೋಧಿ, ಭತ್ತ ಮತ್ತು ಕಬ್ಬಿಗೆ ಈ ಮಣ್ಣು ಹೆಚ್ಚು ಸೂಕ್ತ. ಎರಡನೇ ಮಣ್ಣು ಕಪ್ಪು ಮಣ್ಣು ಅಥವಾ ರೇಗಾರ್ ಮಣ್ಣು. ಕಪ್ಪು ಮಣ್ಣಿನ ಪ್ರದೇಶವನ್ನು ನಾವು ಡೆಕ್ಕನ್ ಟ್ರ್ಯಾಪ್ ಅಂತ ಕರಿತೀವಿ. ಕಪ್ಪು ಮಣ್ಣಿನಲ್ಲಿರುವ ಜೇಡಿ ಮಣ್ಣಿನ ಕಣಗಳು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಈ ಮಣ್ಣು ನಮಗೆ ಹೆಚ್ಚಾಗಿ ಕಾಣಸಿಗುತ್ತೆ. ಆ್ಯಂಡ್ ಈ ಮಣ್ಣು ಬಿಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ರೂಪುಗೊಂಡಿದೆ. ಹತ್ತಿ ಬೆಳೆಗೆ ಈ ಮಣ್ಣು ಅತ್ಯಂತ ಸೂಕ್ತ. ಇನ್ನೊಂದು ಅರ್ಥದಲ್ಲಿ ಈ ಮಣ್ಣನ್ನು ಕಪ್ಪು ಹತ್ತಿ ಮಣ್ಣು ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಮೂರನೇದು ಕೆಂಪು ಮಣ್ಣು. ಕಬ್ಬಿಣದ ಆಕ್ಸೈಡ್ ಒಳಗೊಂಡಿರುವುದರಿಂದ ಇದರ ಕೆಂಪಾಗಿ ಕಾಣುತ್ತೆ. ಅಧಿಕ ಪ್ರಮಾಣದ ಫಾಸ್ಫೇಟ್ ಅಂಶ ಇದು ಒಳಗೊಂಡಿದೆ. ಈ ಮಣ್ಣು ನೀರಾವರಿಗೆ ಹೆಚ್ಚು ಸೂಕ್ತ. ಇದು ನೆನೆದಾಗ ಉಬ್ಬುತ್ತದೆ. ಇದು ಸ್ಫಟಿಕ ಶಿಲೆಗಳ ಶಿಥಿಲೀಕರಣದಿಂದ ರೂಪುಗೊಂಡಂತಹ ಮಣ್ಣು. ಈ ಮಣ್ಣಿನಲ್ಲಿ ನಮಗೆ ಜೈವಿಕ ಅಂಶದ ಕೊರತೆ ಕಾಣುತ್ತೆ.
ನಾಲ್ಕನೇದು ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಸಾಯಿಲ್. 200 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಮಾತ್ರ ಈ ಮಣ್ಣು ನಮಗೆ ಕಾಣಸಿಗುತ್ತೆ. ಈ ಮಣ್ಣು ಒಣಗಿದಾಗ ಇಟ್ಟಿಗೆಯ ರೂಪದಲ್ಲಿ ನಮಗೆ ಕಾಣುತ್ತೆ. ಆ್ಯಂಡ್ ಇದು ಮರಗೆಣಸು, ಗೋಡಂಬಿ ಬೆಳೆಗೆ ಹೆಚ್ಚು ಸೂಕ್ತ. ಪಶ್ಚಿಮ ಘಟ್ಟ, ವಿಂಧ್ಯ ಪರ್ವತ, ಸಾತ್ಪುರ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ ನಮಗೆ. ಟೀ, ಕಾಫಿ, ಗೋಡಂಬಿ ಬೆಳೆಗೆ ಈ ಮಣ್ಣನ್ನು ಬಳಸ್ತಾರೆ. ಐದನೇ ಮಣ್ಣು ಮರುಭೂಮಿ ಮಣ್ಣು. ಅತಿ ಕಡಿಮೆ ಮಳೆ ಮತ್ತು ಹೆಚ್ಚು ಉಷ್ಣಾಂಶ ಇರುವ ಕಡೆ ಈ ಮಣ್ಣು ನಮಗೆ ಕಾಣಸಿಗುತ್ತೆ. ಇಲ್ಲಿ ನೀರು ನಿಲ್ಲದೆ ಬಸಿದು ಹೋಗುತ್ತದೆ. ಬಂದಂಥ ನೀರು ನಿಲ್ಲೋದಿಲ್ಲ, ಇಲ್ಲಿ ಡೈರೆಕ್ಟಾಗಿ ಬಸಿದು ಹೋಗುತ್ತೆ. ರಾಜಸ್ಥಾನ ಪ್ರದೇಶ ಕಡೆಗಳಲ್ಲಿ ಈ ಮಣ್ಣು ಹೆಚ್ಚಾಗಿ ಕಾಣಸಿಗುತ್ತೆ ನಮಗೆ. ಈ ಮಣ್ಣಿನಲ್ಲಿ ಕೂಡ ಸಜ್ಜೆ ಮತ್ತು ಖರ್ಜೂರವನ್ನು ಬೆಳೀತಾರೆ. ಆರನೇ ಮಣ್ಣು ಜೌಗು ಮಣ್ಣು. ಈ ಜೌಗು ಮಣ್ಣು ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ. ಈ ಮಣ್ಣಿನ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿರುತ್ತೆ. ಅದಕ್ಕೆ ಇದನ್ನು ಲವಣಸಾರ ಮಣ್ಣು ಅಂತ ಕರೀತಾರೆ. ಮ್ಯಾಂಗ್ರೋವ್ ಅರಣ್ಯಕ್ಕೆ ಇದು ಸೂಕ್ತ, ಅಂದರೆ ವೆಸ್ಟ್ ಬೆಂಗಾಲ್ನಲ್ಲಿ ಇದನ್ನು ಮಾರ್ಷಿ ಸಾಯಿಲ್ ಅಂತ ಕೂಡ ಕರೀತಾರೆ. ಏಳನೇ ಮಣ್ಣು ಪರ್ವತ ಮಣ್ಣು. ಈ ಪರ್ವತ ಮಣ್ಣಿನಲ್ಲಿ ಕೊಳೆತ ಜೈವಿಕಾಂಶ ಹೆಚ್ಚಾಗಿರುತ್ತೆ ಮತ್ತು ಸಾರಜನಕ ಮತ್ತು ಸಾವಯವ ಅವಶೇಷ ಕೂಡ ಹೆಚ್ಚಾಗಿರುತ್ತೆ. ಈ ಮಣ್ಣು ಪರ್ವತ ಪ್ರದೇಶದಲ್ಲಿ ನಮಗೆ ಕಾಣಸಿಗುತ್ತೆ. ಇಲ್ಲಿ ಟೀ, ಕಾಫಿಯನ್ನು ಬೆಳೆಯಾಗಿ ಬೆಳೀತಾರೆ ಇಲ್ಲಿ. ಸೊ ಗೈಸ್, ಎಂಟನೇ ಮತ್ತು ಕೊನೆಯ ಮಣ್ಣು ತೆರಾಯಿ ಮಣ್ಣು. ಈ ತೆರಾಯಿ ಮಣ್ಣು ಹಿಮಾಲಯ ಪಾದ ಬೆಟ್ಟಗಳಿಂದ ಹೊಂದಿಕೊಂಡಿರುವ ಕಿರಿದಾದ ವಲಯದಲ್ಲಿ ನಮಗೆ ಕಾಣಸಿಗುತ್ತೆ. ಇದು ಆಮ್ಲೀಯ ಪ್ರಕ್ರಿಯೆಯಿಂದ ಉತ್ಪತ್ತಿಯಾಗಿರುತ್ತೆ. ಇದರಲ್ಲಿ ಫಾಸ್ಫೇಟ್ ಅಂಶ ಅತ್ಯಂತ ಕಡಿಮೆ ಇರುತ್ತೆ. ಇದು ಶಿವಾಲಿಕ್ ಬೆಟ್ಟಗಳ ಕೆಳಗೆ ಹೆಚ್ಚಾಗಿ ಕಾಣಸಿಗುತ್ತೆ ನಮಗೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಆ್ಯಂಡ್ ಆದಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. Thank you so much. And ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ಅಥವಾ ನಿಮಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ನಮಗೆ ಮೆಸೇಜ್ ಮಾಡಿ.